ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಮಹೇಶ್. ನಾವು ಇವತ್ತು ಊರಿಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನಾನು ಭಾಳ ದಿನದ ನಂತರ ವಿಡಿಯೋವನ್ನು ಮಾಡಿ ಇವತ್ತು ಅಪ್ಲೋಡ್ ಮಾಡಬೇಕಂತ ಅನ್ಕೋತಾ ಇದ್ದೇನೆ. ನೋಡಿ, ಇಲ್ಲಿ ಶಿರ್ಸಿಗೆ ಹೋಗುವ ಬಸ್ ಇಲ್ಲಿ ನಿಂತಿದೆ. ಇದು ಗುಂದ್ ಹಾಗೂ ಯಲ್ಲಾಪುರ ಮಾರ್ಗದಿಂದ ಹೋಗುತ್ತೆ ಅಂತ ಬೋರ್ಡ್ ಹಾಕಿದ್ದಾರೆ. ಇದು ಕಲ್ಯಾಣ ಕರ್ನಾಟಕ ಸಾರಿಗೆ ಬಸ್, ಮೋಸ್ಟ್ಲಿ ಸೇಡಂದಿಂದ ಬಂದಿರಬಹುದು. ನೋಡಿ, ಇನ್ನೊಂದು ಬಸ್ ಬರ್ತಿದೆ. ಇದು ಮೋಸ್ಟ್ಲಿ ಶಕ್ತಿನಗರದಿಂದ ಬಂದಿರ್ಬೋದು. ಇಲ್ಲಿ ಪ್ರಯಾಣಿಕರನ್ನು ಇಳಿಸಿ ಈ ಬಸ್ ಮತ್ತೆ ಡಿಪೋ ಕಡೆಗೆ ಹೋಗುತ್ತೆ. ಈ ಬಸ್ ಎಲ್ಲಿಗೆ ಹೋಗ್ತಿದೆ ಅಂತ ನೋಡೋಣ ಫ್ರೆಂಡ್ಸ್.
ಈಗಲೇ ಡೌನ್ಲೋಡ್ ಮಾಡಿ ಯೋನೋ ಆ್ಯಪ್.
ಈ ಬಸ್ಸು ಇಲ್ಲೇ ಲೋಕಲ್ ಹೋಗುತ್ತೆ ಫ್ರೆಂಡ್ಸ್, ಗೊಬ್ರಾಳ್ ಅಂತ. ನೋಡಿ, ನಗರ ಸಾರಿಗೆ ಬಸ್ ಬಂತು. ನೋಡಿ, ಈ ನಗರ ಸಾರಿಗೆ ಬಸ್ಸು ಎಲ್ಲಿಗೆ ಹೋಗುತ್ತೆ ಅಂತ ನೋಡೋಣ. ಇಲ್ಲಿ ದಾಂಡೇಲಿಯಲ್ಲಿ ಕೇವಲ ಮೂರೇ ನಗರ ಸಾರಿಗೆ ಬಸ್ಗಳಿವೆ. ಈ ಬಸ್ಸು ಮಾರುತಿ ನಗರ್ ಅಂತ ಹೋಗುತ್ತೆ ಫ್ರೆಂಡ್ಸ್. ನೋಡಿ, ಈಗ ನಮ್ಮ ಬಸ್ ಸ್ಟ್ಯಾಂಡ್ನ ಹಿಂದುಗಡೆ ಹೋಗೋಣ. ಇಲ್ಲೂ ಕೂಡ ಸಾರಿಗೆ ಬಸ್ಗಳು ನಿಂತಿವೆ ನೋಡಿ. ಇಲ್ಲಿ ಅಳ್ನಾವರ್ ಕಡೆ ಹೋಗುವ ವಾಹನಗಳು ನಿಲ್ಲುತ್ತೆ ಇಲ್ಲಿ ಸಾಮಾನ್ಯವಾಗಿ ಈ ಪ್ಲ್ಯಾಟ್ಫಾರ್ಮ್ನಲ್ಲಿ. ಮತ್ತು ಬೆಳಗಾವಿ ಕಡೆ ಹೋಗುವ ಬಸ್ ಕೂಡ ನಿಲ್ಲುತ್ತೆ. ಈ ಬಸ್ಸು ಎಲ್ಲಿ ಹೋಗುತ್ತೆ ಅಂತ ಗೊತ್ತಿಲ್ಲ. ಈ ಬಸ್ಸು ನನ್ನ ಅನಿಸಿಕೆಯ ಪ್ರಕಾರ ಉಳವಿಗೆ ಹೋಗುತ್ತೆ. ಇದು ಬೆಳಗಾವಿಯಿಂದ ಬಂದಿದೆ bus friends. Bye friends.